ಸುವರ್ಣಸೌಧದಲ್ಲಿ ಗಾಂಧೀಜಿಯವರ ಪುತ್ಥಳಿ ಆಹ್ವಾನ ಅನಾವರಣ ನಡೀತಾ ಇದೆ ಬೆಳಗ್ಗೆ ಹತ್ತುವರೆ ಗಂಟೆಗೆ. ಇದು ಸರ್ಕಾರದ ಕಾರ್ಯಕ್ರಮ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಇದನ್ನ ಅನಾವರಣ ಮಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದನ್ನ ಅನಾವರಣ ಮಾಡ್ತಾರೆ. rahul gandhi ಘನ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ. ನಾವು ವಿರೋಧ ಪಕ್ಷದ ನಾಯಕರುಗಳನ್ನ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದೇವೆ. ಆಮೇಲೆ ಸ್ಪೀಕರು, ಕೌನ್ಸಿಲ್ ಚೇರ್ಮನ್ ಅವರ ಇಲ್ಲೇ ಇರ್ತಾರೆ ಅಲ್ಲೇ.
ಕ್ಯಾಮ್ರಾ ಕಡೆ ಬರ್ತದೆ
ಜೊತೆಗೆ ಸ್ಥಳೀಯ ಎಲ್ಲ ಶಾಸಕರು ಆಹ್ವಾನಿಸಿದ್ದೇವೆ. ಮೂರು ಜನ ಎಂ ಪಿಗಳು ಕೂಡ, ಕಾಗೇರಿ ಅವರು, ಪ್ರಿಯಾ ಜಾ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಜಗದೀಶ್ ಶೆಟ್ಟಿ ಅವರು, ನಮ್ಮ ಲೋಕಲ್ ಅವರು ಕೂಡ ಆಹ್ವಾನಿಸಿದ್ದೇವೆ. ಲೋಕಲ್ ಎಂ ಎಲ್ ಎಸ್ ಕೂಡ ಎಲ್ಲ ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ಇದ್ರಲ್ಲಿ ಭಾಗವಹಿಸ್ತಾರೆ. ಇದು ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ. ಹಿಂದೆ ಎಲ್ಲ ಮೊದಲಿಂದ ನಡ್ಕೊಂಡು ಬಂದಿದೆ, ಅದೇ ಪದ್ಧತಿ ನಾವು ಮಾಡ್ಕೊಂಡು ಈ ಕಾರ್ಯಕ್ರಮ ಕೂಡ. ಇದಾದ್ಮೇಲೆ ಒಂದು ಗ್ರೂಪ್ ಫೋಟೋ ಸೆಷನ್ ಕೂಡ ಇದೆ. ನಾನೆಲ್ಲ ಶಾಸಕರುಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಶಾಸಕರುಗಳಿಗೆ ನಿಮ್ದೊಂದು ಗ್ರೂಪ್ ಫೋಟೋ ಇಲ್ಲಿ ನೆನಪಿಗೋಸ್ಕರ ಗ್ರೂಪ್ ಫೋಟೋ ಕೂಡ ಅರೇಂಜ್ಮೆಂಟ್ ಮಾಡ್ತೀವಿ. ಇದೊಂದು ಕಾರ್ಯಕ್ರಮ ನಡೀತದೆ. ಅದಾದ್ಮೇಲೆ ಮುಖ್ಯಮಂತ್ರಿಗಳು ಊಟ ಕೊಡ್ತಾರೆ ಹನ್ನೆರಡು ಗಂಟೆಗೆ ಇಲ್ಲೆಲ್ಲ ಶಾಸಕರಿಗೆಲ್ಲ, ಅತಿಥಿಗಳಿಗೆ. ಆಮೇಲೆ ಇಲ್ಲಿ ಕೆಲವು ಹಿರಿಯ ಸ್ವತಂತ್ರ ಹೋರಾಟಗಾರರ ಯಾರು ಉಳ್ಕೊಂಡಿದ್ದಾರೆ, ಕೆಲವು ಇಂಪಾರ್ಟೆಂಟ್ ಗೆಸ್ಟ್, ಶಾಸಕರಲ್ಲದೆ ಬೇರೆಯವ್ರಿಗೂ ಕೂಡ ಇನ್ವೈಟ್ ಮಾಡಲಿಕ್ಕೆ ಡಿ ಸಿ ಅವರು ಆಥರೈಸ್ ಮಾಡಿದ್ವಿ. ಕೆಲವರೆಲ್ಲ ಇದ್ದಾರೆ. ಆಮೇಲೆ ಕೆಲವು ಪ್ರಾಮಿನೆಂಟ್ ಫ್ಯಾಮಿಲಿ ಇದ್ದಾರೆ. ಈಗ ಉದಾಹರಣೆಗೆ ಇಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಜವಾಹರ್ಲಾಲ್ ಜೊತೆ ಇದ್ದಂಥ ಗಂಗಾಧರ್ ಅವರು, ದೇಶಪಾಂಡೆ ಅವರ ಫ್ಯಾಮಿಲಿ ಇದೆ. ಅಂತ ಎಲ್ಲ ಕೆಲವು ಪ್ರಮುಖವಾದಂತಹ ಕುಟುಂಬಗಳನ್ನು ಕೂಡ ಇಲ್ಲಿ ಆಹ್ವಾನ ಮಾಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿಯನ್ನು ವಹಿಸಿದ್ದಾರೆ.
ಸರ್, ಪ್ರಮುಖವಾಗಿ ಮೂಡ ಪ್ರಕರಣ ವಿಚಾರವಾಗಿ ಇಡೀ ಈಗಾಗಲೇ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಅದರಲ್ಲಿ ಸಿಎಂ ಅವರ ಪತ್ನಿ ಹದಿನಾಲ್ಕು ಸೈಟ್ಗಳನ್ನ ಎಂ ಹಂಚಿಕೆ ಇದೆ, ಅದರಲ್ಲಿ ಅಕ್ರಮ ಕಂಡು ಬಂದಿರತಕ್ಕಂಥದ್ದು. ಐವತ್ನಾಲ್ಕು ಕೋಟಿ ರೂಪಾಯಿ ಮೊತ್ತದಷ್ಟು ಕೂಡ ಅಲ್ಲಿ.
ನೋಡಪ್ಪ, ಒಂದು ಕೇಸ್ ಅಂತಂದ್ರೆ ಇದಕ್ಕೆ ಇನ್ವೆಸ್ಟಿಗೇಷನ್ ಒಂದು ಲಾಂಗ್ ಪ್ರೋಸೆಸ್. ಅದು ಅವ್ರು ಏನೋ ಒಂದು ಅದೆಲ್ಲ ಕೋರ್ಟ್ ಟ್ರಯಲ್ ಮಾಡಬೇಕು. ನಾನು ನೀನು ಟ್ರಯಲ್ ಮಾಡೋದಿಲ್ಲ. ನನಗಾಗಲಿ ನಿನಗಾಗಲಿ ಟ್ರಯಲ್ ಮಾಡೋಕ್ಕೆ ಅವಕಾಶ ಇಲ್ಲ. ನಾನು ಇಡೀ ಕೇಸ್ನ ದಿನ ಬೆಳಗ್ಗೆ ಮಾತಾಡ್ತಾ ಇರೋ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಏನು ಮಾತಾಡೋಕೆ ಬರೋದು. ನಮ್ಮ ರಾಜಕೀಯವಾಗಿ ಪಿತೂರಿ ಮುಖ್ಯಮಂತ್ರಿಗಳ ಮೇಲೆ, ಅವರ ಕುಟುಂಬದ ಮೇಲೆ ರಾಜಕೀಯವಾದಂಥ ಪಿತೂರಿ. ಪಾಪ ಹೆಣ್ಮಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಯಾವ ಪಾತ್ರ ಇಲ್ಲ. ಹಿಂದೆನೂ ಸ್ಪಷ್ಟಪಡಿಸ್ತಾ ಇದ್ದೀನಿ, ಈಗೂ ಸ್ಪಷ್ಟಪಡಿಸ್ತಾ ಇದ್ದೀನಿ. ಆ ವಿಚಾರ ಬಿಡಿ, ರಾಜ್ಯದ ವಿಚಾರನ ಚರ್ಚೆ ಮಾಡಿ.
ಸರ್, ರಮೇಶ್ ಜಾರಕಿಹೊಳಿ ಅವರು ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ರು.